ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ, ಸಾವಿರ ದೇವರಿಗೂ ಮಿಗಿಲು ನೀನಮ್ಮ. ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. ಕಣ್ಣಿಗೆ ಕಾಣುವ ದೈವವು ನೀನಮ್ಮ, ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. 100 ವರುಷ ಸಾಲದು ಅಮ್ಮನ ಪ್ರೀತಿಸಲು, ಕೋಟಿ ಜನ್ಮ ಸಾಲದು ಋಣವ ತೀರಿಸಲು. ಗುಡಿಯು ಗೋಪುರ ವ್ರತವು ನಿಯಮವು ಏತಕ್ಕೆ ಬೇಕು, ಹೆತ್ತ ತಾಯಿಯ ಸೇವೆ ಮಾಡುವ ಭಾಗ್ಯವೇ ಸಾಕು. ಅಮ್ಮನೇ ನಿಜ ದೈವ, ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ. ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. ಕರುಣೆ ಸಹನೆ ಎಂಬುದೇ ಅಮ್ಮನ ನಿಜ ರೂಪ, ಎಲ್ಲ ಬಾರುವ ತಳುವ ಭೂಮಿಯ ಪ್ರತಿರೂಪ. ಮಾಡೋ ತಪ್ಪನ್ನು ಕ್ಷಮಿಸಿ ಕಾಯೋ ಪ್ರೇಮಮಯಿ ಇವಳು, ನೋವ ನುಂಗಿ ನಗಿಸುವ ಅಂಚು ತ್ಯಾಗಮಯಿ ಇವಳು. ನನಗೆ ನೀನೆರಳು, ನನಗೆ ನೀನೆರಳು. ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ, ಸಾವಿರ ದೇವರಿಗೂ ಮಿಗಿಲು ನೀನಮ್ಮ.
ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ, ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.